ಹಿಂಗೆ ಗರ್ಭಗುಡಿ ನಿರ್ಮಾಣ ಮಾಡಬೇಕು ಅಂತ ಸಂಕಲ್ಪ ಮಾಡಿವಲ್ಲ, ಏನು ಮಾಡಿರಿ ಅಂದರು. ಸ್ವಾಮಿ ಎಲ್ಲರೂ ಉಂಟೇನು ಸ್ವಾಮಿ, ಆಗದ ಕೆಲಸ ನಮ್ಮ ಕೈಲಿ ಅದು ಆಗದೇ ಇಲ್ಲ ಗುರು. ಹಂಗಲ್ಲ ಕಣಪ್ಪ, ನನ್ನ ಕನಸನ್ನ ಮೊನ್ನೆ ರಾತ್ರಿ ಬಂದಿದ್ರು, ನೀನು ಹಿಂಗೆ ಪ್ರಸ್ತಾಪ ಮಾಡಿ ಬಂದಲ್ಲ, ಏನು ಮಾಡಿದೆ ನೀನು ಅಂತ ನನಗೆ ಕೇಳಿರು.
ನಮ್ಮ ರುದ್ರಮುನಿ ಬಸಪ್ಪ ತಾತ ಅವ್ರ ಪಾದ್ಮ್ಯಾಗಳದು ಜೀವ ಸಮಾಧಿ ಆಗ್ಬೇಕಾದ್ರೆ ಒಂದು ರುದ್ರಾಕ್ಷಿ ಒಂದು ವಿಭೂತಿ ಉಂಡೆ ಕೊಟ್ಟಿದ್ರು ನನಗೆ. ಅದನ್ನ ತಂದಿಟ್ಕೊಂಡು ಪೂಜೆ ಮಾಡ್ಕೊಂತ ಯಾವ ಗುರುವೇ ನನ್ನ ನೀನೇ ಕಾಪಾಡಬೇಕು, ಗುರುವೇ ನನ್ನ ನೀನೇ ಕಾಪಾಡಬೇಕಂತ ಬೇಡ್ಕೊಂಡು ನಮ್ಮ ಮಕ್ಕಳು ಇಷ್ಟೆಲ್ಲ ಮಾಡಿದ ಮೇಕೆ ಶಾಂತಾತ ಬಂದು ಹೋಗಿ ದೆಸೆಯಿಂದ ನನಗೆ ಮಕ್ಕಳು ಫಲ 12 ವರ್ಷಕ್ಕೆ ಕೂತಿದೆ ಸರ್.
ಕೊಲ್ತಾಂಡ್ ಹೊಡೆದು ಬಿಟ್ರೆ ಯಾವನ್ ಹತ್ರ ಬರಲ್ಲ, ಏನು ಕೇಳಲ್ಲ ಕಣ ಶಾಂತಪ್ಪ ಅಂದ್ರು. ಶಾಂತಾಜ್ಜಾರಿದ್ದಾಗ ಕಂದಿಕೆರೆ ಒಳಗೊಂದು ಕಳ್ಳಿ ಮೆಳೆ ಒಳಗೆ ಕೂತ್ಕೊಂಡಾರಂತೆ ನಮ್ಮ ತಾತಾರು ಸ್ವಾಮಿ. ಅವಾಗ ಹೇಳಿರು, ಅವಾಗ ಇವ್ರು ರೂಢಿ ಮಾಡ್ಕೊಂಡ್ರು ಶಾಂತಜ್ಜರು, ತಾತ ನೀನ್ ಹೇಳಿದ್ ಕರೆಕ್ಟ್ ಕಂತಾತ ಅಂತ ಹೇಳಿ.
ಅದೇ ಇವ್ರು ಹೇಳಿರೋ ನಾವು ಹತ್ತೋಗಿದ್ದು ಇತ್ತೋಗಿದ್ದು ಅಂತೇಳಿ. ಅವಾಗ ಏನು ಮಾಡ್ಯಾರಂತೆ, ಈಗ ಇವ್ರನ್ನ ಸಮಾಧಿ ಮಾಡೋಕ್ಕೆ ಜಾಗ ಬೇಕಲ್ಲ, ಯಾರನ್ನ ಕೇಳ್ಕೊಂಡವ್ರೆ. ಕೊನೆಗೆ ಇವ್ರ ತಂದೆ ಇವ್ರ ದಂಪತಿಗಳು, ಇವ್ರ ತಂದೆ ತಾಯಿ ಕೊಡ್ತೀವಿ ಅಂತೇಳಿ 10 ಕುಂಟೆ ನಿವೇಶನ ಕೊಟ್ಟು ಈ ಜಾಗದಲ್ಲಿ ಎಲ್ಲಿ ಸಮಾಧಿ ಮಾಡೋಣ ಅಂತ ಹುಡುಕಾಡ್ತಿದ್ರಂತೆ. ಒಂದು ಎಳ್ನೀರು ಈ ಸಮಾಧಿ ಹತ್ರ ಇತ್ತಂತೆ, ಒಂದು ಎಳ್ನೀರು ಒಂದು ಮಠದ ಹತ್ರ ಇತ್ತಂತೆ, ಒಂದು ಎಳ್ನೀರು ಆ ಪೆಟ್ರೋಲ್ ಬಂಕ್ ಹತ್ರ ಇತ್ತಂತೆ. ಹಂಗಾಗಿ ಈ ಜಾಗನೇ ಆಯ್ಕೆ ಮಾಡ್ಕೊಂಡು ಇದನ್ನು ಸಮಾಧಿ ಮಾಡಿ ಇವರು ಬಂದಾಗ, ಸ್ವಾಮಿಯವ್ರು ಬಂದಾಗ ಇವರು ಒಡನಾಟಿಗಳಾಗಿ ದರ್ಜಿಗಳು ಚಂದ್ರಯ್ಯ ಅಂತ, ರಾಜಣ್ಣ ಅಂತ, ಆಮೇಲೆ ಶಾಮಂತ್ ಕುಮಾರ್ ಮಗ ಪ್ರಕಾಶ್ ಅಂತ ಹೇಳಿ, ಆಮೇಲಿಂದ ಮೇಷ್ಟ್ರು ಕಾಂತಣ್ಣ ಅಂತ ಹೇಳಿ, ಆಮೇಲೆ ನರಸಿಂಹಯ್ಯ ಅಂತ ಹೇಳಿ, ಆಮೇಲೆ ಕುಶ್ಲಪ್ಪ, ಪಾತಯ್ಯ, ಇವರೆಲ್ಲ ಒಂದು ಸ್ವಲ್ಪ ಅವ್ರಿಗೆ ಆಧ್ಯಾತ್ಮದಲ್ಲಿದ್ರಲ್ಲ, ಇವ್ರನ್ನೆಲ್ಲ ಒಂದು ಸ್ವಲ್ಪ ಪಾಲನೆ ಪೋಷಣೆ ಮಾಡ್ಕೊಂಡು ಇವ್ರನ್ನ ಒಡನಾಟ ಮಾಡ್ಕೊಂಬತ್ತಿದ್ರು. ಇದು ಪ್ರತಿ ವರ್ಷ ಅಕ್ಟೋಬರ್ 19, 20, 21 ಪುಣ್ಯಾರಾಧನೆ ಮಾಡ್ಕೊಂಬರ್ತಾ ಇದ್ದಾರೆ. ನಾವು 23ನೇ ವರ್ಷದಿಂದ ಇತ್ತಿಂದ ಬಂದವರು, ಹಿಂದೆ ಮಾಡ್ಕೊಂಬತ್ತಿದ್ರು ಅಂದು. ಆಮೇಲೆ ಪ್ರತಿ ಅಮಾವಾಸ್ಯೆ, ಪೌರ್ಣಮಿ, ಸೋಮವಾರ ದಾಸೋಹ, ಭಜನಾ ಕಾರ್ಯಕ್ರಮ, ಒಂದು 150-200 ಜನಕ್ಕೆ ಊಟದ ವ್ಯವಸ್ಥೆ ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ. ಸುತ್ತಮುತ್ತ ಹಳ್ಳಿನಲ್ಲೆಲ್ಲ ಭಿಕ್ಷೆ ಮಾಡ್ತೀವಿ ವರ್ಷಕ್ಕೊಂದ್ಸಲ. ಬಂದ ದಾಸೋಹದಲ್ಲಿ ಉಳಿದಿದ್ದೆಲ್ಲ ಖಾರ, ಸಾಂಬಾರ, ಉಪ್ಪು, ಹುಳಿ ಎಲ್ಲ ಕೊಂಡ್ಕೊಂಡು ಮಾಡ್ತೀವಿ. ಇದಕ್ಕೇನು ಬೇರೆ ಆದಾಯದ ಮೂಲ ಏನೂ ಇಲ್ಲ ಇದರಲ್ಲಿ. ಹಿಂದೆಲ್ಲ ಏನು ಮಾಡ್ತಿದ್ರಂತೆ ಅಂದರೆ, ಹಿಂದೆಲ್ಲ 1 ಸೇರೋ 2 ಸೇರೋ ಅಕ್ಕಿ ಏನಾರು ಅಂಗಡಿ ತಂದು ತಗೊಂಬಂದು ಅಮಾವಾಸ್ಯೆ ಪೌರ್ಣಮಿ ನಡೆಸೋದು ಮತ್ತೊಂದು ಇದೆಲ್ಲ ಮಾಡ್ಕೊಂಬರ್ತಾಯಿದ್ರು. ಇತ್ತೀಚಿನ ದಿನಗಳಿಗೆ ಒಂದು ಸ್ವಲ್ಪ ಜನ ಬಳಕೆ ಆದಂಗೆ ಆದಂಗೆ ಒಂದು ಸ್ವಲ್ಪ ದವಸ ಧಾನ್ಯ ಕೂಡ್ತಾ ಬಂದಂಗೆ ಬಂದಂಗೆ ನೂರಾರು ಜನ, ಇವತ್ತೊಂದು 1000 ಜನ ಬಂದರು ದಾಸೋಹ ನಡೆಸೋವಷ್ಟು ಶಕ್ತಿನ ಸ್ವಾಮಿ ಪಡ್ಕೊಂಡಿದ್ದೇನೆ. ಇತ್ತೀಚೆಗೆ ಒಂದು ಈ ದೇವಸ್ಥಾನ ಮಠಕ್ಕೆ ಒಂದು ಕಮಿಟಿ ಮಾಡ್ಕೊಂಡಿದ್ದೀವಿ. 14 ಜನದ ಕಮಿಟಿ ಮಾಡ್ಕೊಂಡು ಒಂದು ಸ್ವಲ್ಪ ಎಲ್ಲ ನಡೆಸ್ಕೊಂಡು ಹೋಗ್ತಾರೆ. ಮನೆ ಈ ಊರಲ್ಲಿರೋ ಕೆಲವರು ಆಸಕ್ತಿ ಹೆಣ್ಣು ಮಕ್ಕಳು ಬಂದು ಅಡುಗೆ ಮಾಡ್ತಾರೆ, ಊಟಕ್ಕೆ ಹಾಕ್ತಾರೆ, ಪಾತ್ರೆ ತೊಳಿತಾರೆ, ಅವ್ರು ಯಾರ್ಕ ಅವ್ರು ಹೋಗ್ತಾರೆ, ಕೆಲಸ ಕಾರ್ಯ ಇದ್ದಾಗ ಕರೆದ್ರೆ ಬರ್ತಾರೆ. ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಪ್ರಸ್ತಾಪ ಬಂತು. ಶಿಡ್ಲೆಕೋಣಸ ಸಂಜಯ್ ಕುಮಾರಾನಂದ ಮಹಾಸ್ವಾಮಿಗಳಿಂದ ಪ್ರತಿ ವರ್ಷ ಆರಾಧನೆ ದಿವಸ ಒಬ್ಬೊಬ್ಬರನ್ನ ಸ್ವಾಮೀಜಿ ಕರೆಸಿ ಸಮಾಧಿ ಪೂಜೆ ಮಾಡಿಸೋರು. ಹಂಗಾಗಿ ಆ ಸರ್ತಿ ಅವ್ರಿಗೆ ಬಂದಿತ್ತು. ಬಂದಾಗ ಒಂದು ಇಲ್ಲಿ ಸಮಾಧಿ ಮಾತ್ರ ಇತ್ತು, ಕೆಳಗಡೆಗೆ 10 ಅಡಿ ಕೆಳಗಡೆಗಿತ್ತು ಸಮಾಧಿ ಇದು. ಆ ಒಂದು ಪ್ರವಚನ ಕಾರ್ಯಕ್ರಮದಲ್ಲಿ ಇವನು ಪವಾಡ ಪುರುಷ, ಇವನು ಬಂದು ನಿಮ್ಮಲ್ಲಿ ನೆಲೆಸಿರೋದೇ ಒಂದು ಪುಣ್ಯ, ನಿಮ್ಮ ಊರಿನ ಪುಣ್ಯ, ಇವನು ಭಾಳ ಶಕ್ತಿಯುತವಾದ ಪವಾಡ ಪುರುಷ ಅವನು, ಇವನಿಗೆ ಏನಾರ ಮಾಡಿ ಒಂದು ಗರ್ಭಗುಡಿ ನಿರ್ಮಾಣ ಮಾಡ್ರಿ ಅಂತ ಹೇಳಿದ್ರು. ಹೇಳಿ ಸ್ವಾಮಿ, ನಾವು ಒಂದು 5 ಸಾವಿರ ಅಕ್ಕಿ ಹಾಕಿ ದಾಸೋಹ ಮಾಡೋದೇ ನಮಗೆ ತುಂಬ ಕಷ್ಟದ ಪರಿಸ್ಥಿತಿ, 5-6 ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವು ಗರ್ಭಗುಡಿ ಮಾಡೋದಂದ್ರೆ ಇದು ಸಾಧ್ಯವಾಗೋದು ಅಂತ ಹೇಳಿದ್ರು. ನೀವು ಕಳಿಸಿದ್ವು ಅವ್ರನ್ನ. ಕಳಿಸಿದಾಗ ಏನಾಯಿತು ಅಂತಂದರೆ, ಅವರು ಒಂದು 15 ದಿವಸ 20 ದಿವಸ ಬಿಟ್ಕೊಂಡು ಫೋನ್ ಮಾಡಿದ್ರು ನಮಗೆ. ಎಲ್ಲೋ ನಮ್ಮ ನೆಂಟರ ಪಕ್ಕನೇ, ಕಳ್ಳಂಬೆಳ್ಳ ಪಕ್ಕನೇ ಅವ್ರು ಶಿಡ್ಲಕೋಣ ಅಂತ ಆ ಫೋನ್ ನಂಬರ್ ಅಲ್ಲಿಂದ ತರಿಸಿ ನನಗೆ ಫೋನ್ ಮಾಡಿಸಿದ್ರು. ಯಾವ ಸ್ವಾಮಿಯವ್ರು ಬಂದರು ಬರೋರು ಹೋಗೋರು ಅಂತ ಆತ್ಮೀಯತೆ ಯಾರಿಗೂ ಏನು ಈ ಒಡನಾಟ ಇರಲಿಲ್ಲ. ಕೆರಗೋಡಿ ಸ್ವಾಮಿಯವರೊಬ್ಬರು ಚೆನ್ನಾಗಿ ಮೊದಲೆಲ್ಲ ಪ್ರತಿ ವರ್ಷ ಬಂದು ಹೋಗೋರು, ಅದೊಬ್ಬರು ಇದಾಗಿದ್ದಾರೆ. ಅವ್ರು ನನಗೆ ಫೋನ್ ಮಾಡಿದ್ರು, ಹಿಂಗೆ ಗರ್ಭಗುಡಿ ನಿರ್ಮಾಣ ಮಾಡಬೇಕು ಅಂತ ಸಂಕಲ್ಪ ಮಾಡಿವಲ್ಲ, ಏನು ಮಾಡಿರಿ ಅಂದರು. ಸ್ವಾಮಿ ಎಲ್ಲರೂ ಉಂಟೇನು ಸ್ವಾಮಿ, ಆಗದ ಕೆಲಸ ನಮ್ಮ ಕೈಲದು, ಅದು ಆಗದೇ ಇಲ್ಲ ಗುರು. ಹಂಗಲ್ಲ ಕಣಪ್ಪ, ನನ್ನ ಕನಸನ್ನ ಮೊನ್ನೆ ರಾತ್ರಿ ಬಂದಿದ್ರು, ನೀನು ಹಿಂಗೆ ಪ್ರಸ್ತಾಪ ಮಾಡಿ ಬಂದಲ್ಲ, ಏನು ಮಾಡಿದೆ ನೀನು ಅಂತ ನನಗೆ ಕೇಳಿರು. ಸ್ವಾಮಿ ಹಂಗಿದ್ರೆ ನಾನೇನು ಹೇಳೋಕ್ಕಾಗಲ್ಲ, ನೋಡೋಣ ನಮ್ಮ ಕಮಿಟಿಯವ್ರನ್ನೆಲ್ಲ ಸೇರಿಸಿ ಮಾತಾಡ್ತೀವಿ ಅಂತಂದು ನಾವು ಎಲ್ಲ ಸೇರ್ಕೊಂಡು ಕಮಿಟಿಯವರು ಅಷ್ಟೊತ್ತಿಗೆ ಒಂದು ಕಮಿಟಿ ಮಾಡ್ಕೊಂಡು ಇಲ್ಲೇನು ಪಾತ್ರೆ ಗೀತ್ರೆ ಏನೂ ಇರಲಿಲ್ಲ, ಪಾತ್ರೆ, ಶಾಮಿಯಾನ, ಚೇರು, ಟೇಬಲ್, ಇಲ್ಲಿ ಊಟದ ವ್ಯವಸ್ಥೆಗೆ ಏನು ಬೇಕೋ ಅಷ್ಟು ಎಲ್ಲ ಒಂದು 3-4 ಲಕ್ಷ ರೂಪಾಯಿ ಐಟಮ್ ಎಲ್ಲ ಮಾಡ್ಕೊಂಡು ನಾವು ಬಾಡಿಗೆ ಊರಲ್ಲಿ ಏನಾರು ಬೇಕಾದವ್ರು ಬಾಡಿಗೆ ತಗೊಂಡು ಹೋಗ್ತಾರೆ, ನಡಿಬೇಕಾದ್ರೆ ಏನಾರು ಒಂದು ಸಂಪನ್ಮೂಲ ಬೇಕಲ್ಲ, ಅದನ್ನೆಲ್ಲ ಬಳಸ್ಕೊಂಡು ಮಾಡ್ತಾಯಿದ್ವಿ. ಸೇರಿಸಿದ್ದು ಏನೋ ನೋಡೋಣ ಪ್ರಯತ್ನ ಮಾಡಿರಿ, ಅದೇ ಬೇಸ್ಮೆಂಟ್ ಯಾರ ಕೈ ಮಾಡಿಬಿಡೋಣ, ಅವ್ರೇನೋ ಪ್ರಸ್ತಾಪ ಮಾಡ್ಯಾರೆ, ಬೇಸ್ಮೆಂಟ್ ಯಾರಕ್ಕೆ ಮಾಡಿ ಕೈ ಬಿಡೋಣ, ನಡೆದ್ರೆ ದೇವಸ್ಥಾನ ಮಾಡೋಣ, ಇಲ್ಲ ಅಂದರೆ ಬೇಸ್ಮೆಂಟಾರ ಮಾಡಿ ಕೈ ಬಿಡೋಣ ಅಂತ ಒಂದು ಅಭಿಪ್ರಾಯ ಬಂತು. ಅವಾಗ ಏನು ಮಾಡ್ರು, ಅವರೊಂದು ಲೋಡ್ ಕಲ್ಲು, ಇವ್ರೊಂದು ಲೋಡ್ ಮಳ್ಳು, ಅದು ಇದು ಎಲ್ಲ ಒಡೆದ್ರು. ಒಡೆದಾದ್ಮೇಲೆ ಏನು ಮಾಡಿವು, ಮೂರು ಪೌರ್ಣಮಿ ಗರ್ಭಗುಡಿ ನಿರ್ಮಾಣ ಸಂಕಲ್ಪ ಪೂಜೆ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡ್ಕೊಂಡು 3 ಪೌರ್ಣಮಿ ದಿವಸ 3 ಸರಿ ಸತ್ಯನಾರಾಯಣ ಪೂಜೆ ಮಾಡಿದ್ವು. 2 ಸರಿ ಸತ್ಯನಾರಾಯಣ ಪೂಜೆ ಮಾಡಿದ್ವು, 3ನೇ ಸರಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ವು. ಇಲ್ಲೆಲ್ಲ ಶೀಟ್ ಹಾಕಿದ್ವು, ಮುಂದೆಲ್ಲ ಶೀಟ್ ಹಾಕಿದ್ವು. ಈ ಕಡೆ ತೆರೆ ಕಟ್ಕೊಂಡು ಒಂದು ಸ್ಕ್ರೀನ್ ಕಟ್ಕೊಂಡು ಅಲ್ಲಿ ಒಂದು ಟೇಬಲ್ ಮೇಲೆ ಫೋಟೋ ಇಟ್ಬಿಟ್ಟು ಪೂರ್ವಮುಖನಾಗಿ ಇಟ್ಬಿಟ್ಟು ಪೂಜೆ ಮಾಡೋಕ್ಕೆಲ್ಲ ವ್ಯವಸ್ಥೆ, ಪುರೋಹಿತರೆಲ್ಲ ಬರ್ತಿದ್ರು, ಪೂಜೆ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತಿದ್ವು. ತಿರುಗಿ ಆಮೇಲೆ ಫೋಟೋ ಕಟ್ಟಿ ಇನ್ನೇನು ಆಗ ಈಗ ಅಂತ ಅನ್ನೋ ಹೊತ್ತಿಗೆ ಅದೇನಾಗ್ಬಿಡ್ತು, ಕಟ್ಟಿದ್ದೆ ಮಾಡಿಬಿಟ್ಟು ಇನ್ನೂ ಎಲ್ಲ ಹೂವು ಅದು ಎಲ್ಲ ಅಲಂಕಾರ ಮಾಡ್ಬೇಕಾಯ್ತಲ್ಲ, ಅಷ್ಟರೊಳಗೆ ಏನು ಮಾಡ್ಬಿಡ್ತು, ಫೋಟೋ ಕೆಳಗಡೆ ಬಿದ್ದುಬಿಡ್ತು. ಸತ್ಯನಾರಾಯಣ ಫೋಟೋ ಇಟ್ಟಿದ್ದ ಫೋಟೋ ಕೆಳಗಡೆ ಬಿದ್ದುಬಿಡ್ತು, ಗಾಳಿ ಬಂದು ಬಡ್ದ್ಬಿಟ್ಟು. ನಮಗೆ ಇದೇನಪ್ಪ ಹಿಂಗಾಗೋಯ್ತು, 2 ಸತ್ಯನಾರಾಯಣ ಪೂಜೆ ಚೆನ್ನಾಗಾಯಿತು, 3ನೇ ಸತ್ಯನಾರಾಯಣ ಪೂಜೆ ಹಿಂಗಾಗೋಯ್ತು, ನಮ್ಮ ಗರ್ಭಗುಡಿ ನಿರ್ಮಾಣ ಸಂಕಲ್ಪ ಪೂಜೆ ಏನಾಗುತ್ತೋ ಏನು ಕತೆನೋ, ಇದು ಏನು ನಡೆಯಲ್ವೇನೋ ಅಂತ ಅಂದ್ಕೊಂಡು ಅದು ಬಿತ್ತಿದ್ದು ಹೆಂಗೆ ಬಿತ್ತು ಅಂತಂದರೆ ಮಕಡೆನೂ ಬಿಡಲಿಲ್ಲ, ಅಣ್ಣ ತಂಗ್ಳನೂ ಬಿಡಲಿಲ್ಲ, ಗ್ಲಾಸು ಹೊಡಿಲಿಲ್ಲ, ಹೆಂಗೆ ಓಡ್ತಾರೆ ಹಂಗೆ ಕೂತ್ಕೊಂಡ್ಬಿಡ್ತು.
ಕೆಳಗೆ ಬಂದು ಹಂಗೆ ಕೂತಿದ್ದೆ.
ಅಲ್ಲಿಂದ 5-6 ಅಡಿಯಿಂದ ಕೆಳಗೆ ಬಿದ್ದು ಹಂಗೆ ಕೂತ್ಕೊಂಡ್ಬಿಡ್ತು. ನಾವು ತಿರ್ಗಾ ಎತ್ತಿಡೋಕೆ ಹೋದ್ವು. ಕೆಲವ್ರು ಏನು ಮಾಡಿದ್ರು, ಎತ್ತಕ್ಕೆ ಹೋಗ್ಬೇಡ್ರಿ ಅದನ್ನು, ಅದೇನು ತಾತನ ಸಂಕಲ್ಪನೇ ಏನೋ, ಕೆಳಗಡೆನೇ ಇರಲಿ, ಹೆಂಗೈತೆ ಹಂಗೆ ಅಲಂಕಾರ ಮಾಡಿಬಿಟ್ಟು ಹಂಗೆ ಸತ್ಯನಾರಾಯಣ ಪೂಜೆ ಮಾಡಿ ಅಂತಂದರು.
ಹಾರ ತಗೊಂಡೋಗಿ ದೆಸೆಯಿಂದ ತಿರುಗಿದ ಮಠ ಆಗಿ ಹೋಗ್ಬಿಡ್ತು. ಮಠ ಆತು, ಇಷ್ಟೆಲ್ಲ ಆಯ್ತೈತಲ್ಲ ಅಂತಂದು ಇವರು ಸ್ವಾಮಿಯರು, ಅಮ್ಮ ನಿನ್ನ ಕಡೆಯಿಂದ ಹಿಂಗೆ ಬಂದಿದ್ದೀ ಕಳಸ ತಮ್ಮಕ್ಕೆ ಏನೋ ಒಂದು ಮಾಡಿ. ನನಗೆ ಗುರು ಅಂದರೆ ದೇವರು ಅಂದೆ, ಭಕ್ತರು ಅಂದೆ, ನಾನು ತಿನ್ನ ಅನ್ನಾಗಲಿ ಊಟ ಆಗಲಿ ಕೊಡಬೇಕೆಂಬ ಆಸೆ ನನಗೆ. ಎಂಥದೆಲ್ಲದೂ ಮಾಡ್ಕೊಂಡು ಈ ಶಾಂತಪ್ಪನ ಆಶ್ರಯಿಂದ, ಈ ಜಡೆ ತಾತನ ಆಶ್ರಯಿಂದ, ಈ ಸ್ವಾಮಿಯರಿಂದ, ಭದ್ರಪ್ಪರಿಂದ ಅವರು ಸಹಕಾರದಿಂದ ಇಲ್ಲಿವರೆಗೂ ಬೆಳೀತಾ ಇದ್ದೀವಿ ಸ್ವಾಮಿ ತೃಪ್ತಿಯಾಗೆ. ಆದರೂ ಈ ತಾತನ ಬಂದು ಹೋದ್ಮೇಕೆ ಕನಸಿಗೆ ಜಡೆ ತಾತ ಎಲ್ಲರಿಗೂ ತೋರಿಸಿ ನಾನೊಂದು ಚಿಂತೆಗೂ ಬಿಟ್ಟುಕೊಡಲ್ಲ. ಜಡೆ ತಾತ ಆಗಲಿ, ನಾಕಿನಟ್ಟಿ ತಿಪ್ಪೇಸ್ವಾಮಿಗೆ ತೇರಿಗೆ ಅಪ್ಪನ ಕೊಬ್ಬರಿ ಸುಡ್ಬೇಕಂದ್ರೆ ಅಪ್ಪನ ಹೆಸ್ರು ಹೇಳಿ ಅದನ್ನ ಆ ಗಳಿಗೆಗೆ ಆ ದೆಸೆಗೆ ಹೆಂಗೆ ಮಾಡ್ತನ ನನ್ನ ಮನೆತನ ಅಷ್ಟೇ ಕಾರ್ಯಕ್ರಮ ನಡೆಸ್ಕೊಟ್ಟು 40 ಲಕ್ಷದ ಮನೆ ಇಲ್ಲಿ ಕಟ್ಟಿದ್ದೀನಿ. ನಮ್ಮ ರುದ್ರಮುನಿ ಬಸಪ್ಪ ತಾತ ಅವ್ರ ಪಾದ್ಮ್ಯಾಗಳದು ಜೀವ ಸಮಾಧಿ ಆಗ್ಬೇಕಾದ್ರೆ ಒಂದು ರುದ್ರಾಕ್ಷಿ ಒಂದು ವಿಭೂತಿ ಉಂಡೆ ಕೊಟ್ಟಿದ್ರು ನನಗೆ. ಅದನ್ನ ತಂದಿಟ್ಕೊಂಡು ಪೂಜೆ ಮಾಡ್ಕೊಂತ ಯಾವ ಗುರುವೇ ನನ್ನ ನೀನೇ ಕಾಪಾಡಬೇಕು, ಗುರುವೇ ನನ್ನ ನೀನೇ ಕಾಪಾಡಬೇಕಂತ ಬೇಡ್ಕೊಂಡು ನಮ್ಮ ಮಕ್ಕಳು ಇಷ್ಟೆಲ್ಲ ಮಾಡಿದ ಮೇಕೆ ಶಾಂತಾತ ಬಂದು ಹೋಗಿ ದೆಸೆಯಿಂದ ನನಗೆ ಮಕ್ಕಳು ಫಲ 12 ವರ್ಷಕ್ಕೆ ಹುಟ್ಟಿವಿ ಸರ್. ನಾ ಈ ವಾರ ನಾವು ಇಲ್ಲಿದ್ದ ಹಾರ ತಗೊಂಡೋದ್ಮೇಕೆ ನಮಗೆ ಇಲ್ಲಿಂದ ಹಾರ ಶಾಂತಪ್ಪಂದು ಒಂಬಾಳೆ ತಗೊಂಡೋಗ್ಮೇಕೆ ನಮಗೆ ಎತ್ತಿದ ಕೈ ಆಯ್ತು. ನಮಗೆ ಗುರುವನ್ನ ಪೂಜಿಸ್ತಿದ್ನ, ಆ ಗುರುವಿನ ರೂಪ್ನಾಗೆ ರುದ್ರಪ್ಪನ ರೂಪ್ನಾಗೆ ನಮಗೆ ಭದ್ರಪ್ಪ ಸ್ವಾಮಿಯವ್ರನ್ನ ನಮ್ಮ ಮನೆಗೆ ನನ್ನ ರುದ್ರಪ್ಪ, ನನ್ನ ಜಡೆ ತಾತ ಅವ್ರೊಂದು ಕನಸಿನಾಗ ಒಂದು ಏನು ತೋರಿಸ್ಕೊಡ್ತಾರೆ ಅದು ಮಾಡಿದ್ನ ನನ್ನ ಕೆಲಸ ನಡೀತೈತೆ. ನನಗೆ ಕನಸಿನಾಗೆ ಚಿಂತೆಗೆ ಬಿಟ್ಟುಕೊಡಲ್ಲ, ನಾನಿದ್ದೀನಿ, ನನ್ನ ಸೇವೆ ಮಾಡು, ನಾನಿದ್ದೀನಿ ಎಂಬುದು ನೀನೇನು ಕೇಳ್ತಿ ಕೇಳು, ನನ್ನ ಸೇವೆ, ನನ್ನ ಪೂಜೆ, ನನ್ನ ಜ್ಞಾನ ಮಾಡು ನೀನು, ನಾನಿದ್ದೀನಿ, ನಾನು ಕಾಪಾಡ್ತೀನಿ.
ನೀನು ಚಿಂತೆ ಮಾಡಬೇಡ, ಏನಕ್ಕೆ ಚಿಂತೆ ಮಾಡ್ತೀಯ ಅಂತ ಯಾವುದೋ ಒಂದು ರೂಪನಾಗ ಬಂದುಬಿಡ್ತಾರೆ ಅವರು. ಯಾವುದೋ ಒಂದು ರೂಪನಾಗ ಬಂದು ನನಗೆ ತಂದೆ ತಾಯಿ ಬಲ ಇಲ್ಲ, ಅಣ್ಣ ತಮ್ಮಗಳು ಬಲ ಇಲ್ಲ, ನನ್ನ ಗಂಡನ ಕಡೆಯಲ್ಲಿರುವಾರ ಏನೂ ಇಲ್ಲ, ಏನೋ ಮಕ್ಕಳು ಇವತ್ತು ನನ್ನ ಮಕ್ಕಳು ಬೆಳೀತಿರೋದು ಮಕ್ಕಳು ಸಹಕಾರ ಆಗಬೇಕು ಅಂತಂದರು ಆ ಬರುವ ಭಗವಂತನ ಗುರುವಿನ ಕಡೆ ದೃಷ್ಟಿಯಿಂದಲೇ ಇವತ್ತು ಮಕ್ಕಳು ಬೆಳೀತಿರೋದು. ನಾನು ಇವಾಗ ಎಲ್ಲಿಗೆ ಹೋಗಲಿ, ಏನೇ ಮಾಡಲಿ, ನಾನು ಎಲ್ಲಮ್ಮ ಥರನೇ ಬಟ್ಟಿಕೊಂಡು ಈ ಟವಲ್ ಇಲ್ಲದ ನಾನು ಊಟ ಮಾಡಲ್ಲ. ಎಲ್ಲಿದ್ರೂ ಈ ಟವಲ್ ನನ್ನ ಹೆಗಲ ಮೇಲೆ ಇರ್ಬೇಕು. ಈ ಟವಲ್ ನನ್ನ ಹೆಗಲ ಮೇಲೆ ಐತಂದರೆ ನನಗೆ ಬಲ ಇದ್ದಂಗೆ. ನನಗೆ ಅಣ್ಣ ತಮ್ಮ ಬಂಧು ಬಳಗ ನನಗೆಲ್ಲನೂ ಈ ಟವಲೇ ನನಗೆ ಬಲ. ಇದು ಹೆಂಗೆ ಬೆಳೀತಾ ಇರೋ ಮ್ಯಾಲೆ ಅದು ನೋಡ್ತಿರ್ತಾರೆ. ನಾವು ಎಷ್ಟು ನೀಟಾಗಿರ್ತೀವೋ, ನಮ್ಮ ಶರೀರ ಎಷ್ಟು ನೀಟಾಗಿರ್ತತೋ ಆ ಭಗವಂತ ಅಷ್ಟೇ ಕೃಪೆಯಿಂದ ಕಾಪಾಡ್ತಾನೆ. ಅನ್ನ ದಾನ ಕೇಳ್ತಾನೆ, ಧರ್ಮ ಸತ್ಯ ಕೇಳ್ತಾನೆ, ಭಕ್ತಿ ಪುಣ್ಯ ಕೇಳ್ತಾನೆ ಭಗವಂತ. ಅಷ್ಟು ಬಿಟ್ಟ ಮೇಲೆ ಅವನೇನು ಕೇಳಲ್ಲ. ನಮಗೆ ಬಂತು ಅಂತ ನೋಡಿ ನೋಡಿ ಒಳಕ್ಕಿಕ್ಕದಲ್ಲ, ಗುರುವಿನ ಮಟ್ಟಕ್ಕೆ ಒಂದು ಕೊಡಬೇಕು, ಗುರಿಗೊಂದು ಧರ್ಮ ಮಾಡಬೇಕು, ಗುರಿಗೊಂದು ಇದು ಮಾಡಬೇಕು. ಅದಿದ್ರು ಪೂರ್ತಿ ಭಗವಂತ ಎಲ್ಲಿದ್ರು ಯಾವ ಮಕ್ಕನಾಗ ನಮಗೆ ಕಾಯ್ದು ತನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗಾದರೂ ಇದು ಮನೆ ಸೊಸೆಯರು ಮಕ್ಕಳು ಯಾರನ್ನ ಬಂದ್ರೆ ಎಲ್ಲ ಸೋರೋದು. ಅಳ್ತಾ ಕೂತ್ಕೊಂತಿದ್ದೆ, ಇದೇನಪ್ಪ ನನ್ನ ಪರಿಸ್ಥಿತಿ ಹಿಂಗಾದ ಗುರುವೇ, ನನಗೆ ಯಾರು ಸಹಕಾರ ಕೊಡ್ತೀಯಪ್ಪ ಗುರುವೇ. ಸೊಸೆ ಮಗ ಬಂದು ಹಿಂಗೆ ಕೂರು ಕೂತ್ಕೊಂಬಾರ ಹಳೆ ಮನೆಯಾಗಿ, ಮಳೆ ಬಂದರೆ ಅಡೆಯಲ್ಲಿ ಸೋರೋಗು, ನೀರು ಹರಿದೋಗವು. ಪರಮಾತ್ಮ ನಾನೇನು ಮಾಡ್ತೀಯಪ್ಪ ಗುರುವೇ ಅಂತ ನಾನು ಕೇಳ್ಕೊಂಡೆ. ಹಂಗಂದು ಕೇಳ್ಕೊಂಡು ಒಂದು ವರ್ಷದ ಒಳಗೆ ನನ್ನ ಮನೆ ಆಗೋತು.
ಒಂದೇ ರಾತ್ರಿ ನಮ್ಮ ಸಿದ್ಧಕಟ್ಟೆ ಕೆರೆ ಕೋಡಿ ಬಿದ್ದಿತ್ತು. ತಾತಾರು ಮಾಡಿರ್ತಕ್ಕಂಥ ಸಣ್ಣ ಪವಾಡ. ತಾತಾರು ಮಹಾನ್ ಅದ್ವೈತಿಗಳು, ಕನ್ನಡ ಮಿಕ್ಸ್ ತೆಲುಗು ಮಾತಾಡೋರು. ಹಂಗಾಗಿ ತಾತಾರ ಭಾಷೆ ಅರ್ಥವಾಗೋದು ನಮಗೆಲ್ಲವ. ಶಾಂತಜ್ಜಾರ್ಗೆ ನೀವು ಹಾಕೊಂಡಿದ್ರಲ್ಲ ಬ್ಯಾಡ್ಜು, ಶಾಂತವೀರ ಸ್ವಾಮಿಗಳು, ಶಾಂತವೀರ ಸ್ವಾಮಿಗಳಿಗೆ, ಶಾಂತವೀರ ಸ್ವಾಮಿಗಳು ಸೌಮ್ಯ ಸ್ವಭಾವದವರು ಸ್ವಾಮಿ. ನಮ್ಮ ತಾತಾರು ನಿರ್ವಾಣದಾಗ ಬಂದಾಗ ಕೇಳಿರೋರು, ತಾತ ಏನ್ ತಾತ ಇವನಿಗೆ ಕೊಡು ಅವನಿಗೆ ಕೊಡು, ನನಗೆ ಮಿಂಡ್ರುಗಳೇ ಕೊಡು, ನನಗೆ ದುಡ್ಡು ಕೊಡು, ಇದು ಮಾಡಿಕೊಡು ಅದು ಮಾಡಿಕೊಡು ಅಂತ ಕೇಳ್ತಾರೆ ಅಂತೇಳಿ ಶಾಂತಾಚಾರ್ಯನ ಕೇಳಿದಾಗ ನಮ್ಮ ತಾತಾರು ಏನು ಹೇಳಿರು, ಕೊಲ್ತಾಂಡ್ ಹೊಡೆದು ಬಿಟ್ರೆ ಯಾವನ್ ಹತ್ರಕ್ಕೆ ಬರಲ್ಲ, ಏನು ಕೇಳಲ್ಲ ಕಣ ಶಾಂತಪ್ಪ ಅಂದ್ರು. ಶಾಂತಾಚಾರ್ಯ ಇದ್ದಾಗ ಕಂದಿಕೆರೆ ಒಳಗೊಂದು ಕಳ್ಳಿ ಮೆಳೆ ಒಳಗೆ ಕೂತ್ಕೊಂಡಾರಂತೆ ನಮ್ಮ ತಾತಾರು ಸ್ವಾಮಿ. ಅವಾಗ ಹೇಳಿರು, ಅವಾಗ ಇವ್ರು ರೂಢಿ ಮಾಡ್ಕೊಂಡ್ರು ಶಾಂತಾಚಾರ್ಯರು, ತಾತ ನೀನು ಹೇಳಿದ್ ಕರೆಕ್ಟ್ ಕಣ್ ತಾತ ಅಂತ ಹೇಳಿ. ಜೈನ ಮುನಿಗಳು ಬಂದಾಗ ನಿರ್ವಾಣದಾಗ ಬಂದಿದ್ರು, ಕಚ್ಚೆನೂ ಇರಲಿಲ್ಲ, ಕಚ್ಚೆ ಕಟ್ಟಿರು. ಗುರುವೇ ಯಾಕಾದ್ರೂ ಮುಟ್ಟಿರೋ ತಾತಾರನ್ನ ಅನ್ನತಕ್ಕಂಥ ವಿಚಾರಗಳನ್ನ ನೋಡಿದ್ಕೆ ನಮಗೆ ಗೊತ್ತಿರಂಗೆ 4-5 ಜನ ಒಂದಿಬ್ಬರು ರೌರವ ನರಕ ಪಟ್ಟು ಸತ್ತೋದ್ರು, ತಾತಾರನ್ನು ಮುಟ್ಟಿದರು. ಅದ್ವೈತವನ್ನು ಅನುಭವಿಸಿರೋದ್ರಿಂದವ ಅದನ್ನ ಹೇಳಬಾರ್ದು. ಒಂದೊಂದೇ ಒಂದು ಹತ್ತು ಹತ್ತು ತತ್ವ ಹೇಳಿದ್ರೆ ಒಂದು ಕ್ವಶನ್ ಕೇಳರು. ಕೈವಲ್ಯ, ಶಂಕರಾನಂದ ಪದ್ಧತಿ, ಶಂಕರಾನಂದ ತತ್ವ, ಅಜ್ಞಾನ ದಿನಮಣಿ, ಕೈವಲ್ಯ ನವನಿ, ಕೈವಲ್ಯ ಕಲ್ಪವಲ್ಲರಿ, ನಿಜಗುಣ ಶಿವಗಳು ಬರೆದಿರೋದು, ಸರ್ಪಭೂಷಣ ಶಿವಗಳು ಬರೆದಿರೋದು, ಇಂಥ ತತ್ವಗಳಿಗೆ ಏನಾದರೂ ಒಂದು ವಿಚಾರವನ್ನು ಕೇಳಿದ್ರೆ 10 ತತ್ವ ಹೇಳಿದ್ರೆ ಒಂದು ಪ್ರಶ್ನೆ ಕೇಳೋರು. ಅಲ್ಲಲ್ಲೋ ರಾತ್ರಲ್ಲೋ ಡಮ ಡಮ ಬಡ್ಕೊಂತಿರೋ ದಮ್ಮಡಿ ಬಡ್ದು ಬಡ್ದು ಕೈ ಗುರಿ ಬರಲ್ವೇನೋ ನಿಮ್ಮವು, ಹಿಂಗಂದ್ರೆ ಏನಂತ ನಿಮ್ಮನ್ನ ಅಂತ ಹೇಳಿ ಒಂದು ಅದ್ವೈತದ ಪ್ರಶ್ನೆ ಕೇಳೋರು.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.